ಚನ್ನರಾಯಪಟ್ಟಣ ತಾಲೂಕು ಸಂತೇಶಿವರ ಗ್ರಾಮದಲ್ಲಿ ವಿಶ್ವವಿಖ್ಯಾತ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರನ್ನು ಸನ್ಮಾನಿಸಲಾಯಿತು. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮೈಸೂರು ಅರಸಮನೆತನದ ಸಂಸದರಾದ ಯದುವೀರ ಒಡೆಯರ್, ಸಂಸದ ಶ್ರೇಯಸ್ ಪಟೇಲ್, ಶಾಸಕ ಬಾಲಕೃಷ್ಣ, ತಿಪಟೂರು ಶಾಸಕ ಷಡಾಕ್ಷರಿ, ಮಾಜಿ ಶಾಸಕ ಗೋಪಾಲಸ್ವಾಮಿ, ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್ ಸೇರಿದಂತೆ ಅನೇಕ ಮಂದಿ ಗಣ್ಯರು ಉಪಸ್ಥಿತರಿದ್ದರು. ಸುಮಾರು 2 ಕಿಲೋಮೀಟರ್ವರೆಗೆ ಎಸ್ ಎಲ್ ಭೈರಪ್ಪ ಅವರನ್ನು ಸನ್ಮಾನಿಸಿ ನಂತರ ಸಂತೇಶಿವರ ಗ್ರಾಮಕ್ಕೆ ಬೆಳ್ಳಿ ರಥದಲ್ಲಿ ಕರೆತಂದು 20ಕ್ಕೂ ಹೆಚ್ಚು ಗ್ರಾಮಗಳು ಹಾಗೂ 15ಕ್ಕೂ ಹೆಚ್ಚು ವಿವಿಧ ಸಂಘಟನೆಯ ಮುಖಂಡರು ಖ್ಯಾತ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರನ್ನು ಸನ್ಮಾನಿಸಿದ್ದಾರೆ.
आपो वा इदगं सर्वं विश्वा भूतान्यापः प्राणा वा आपः पशव आपोऽमृतमत्यमापः सर्वा देवता आपो भूर्भुवः सुवरापो।
ಬೊಮ್ಮಾಯಿ.
ಪೂಜ್ಯ ಡಾಕ್ಟರ್ ಎಸ್ ಎಲ್ ಭೈರಪ್ಪನವ್ರಿಗೆ ಗೌರವ ಸಮರ್ಪಣೆ.
ಅವರು ನನಗೆ ಪರಿಚಯ ಇರಲಿಲ್ಲ. ಆವಾಗ ನಾನು ಈಶ್ವರ ಭಟ್ರನ್ನ ನಾನು ಕಾದಂಬರಿಯನ್ನು ಬರೀತೀನಿ, ಅದು ಏನು ಓದಿರ್ತೇನೋ ಅದು 1000 ವರ್ಷವಾದರೂ ಬದುಕಿರ್ತಾರೆ. ಹಾಗೆ ರಾಮಾಯಣದಲ್ಲಿ ಬರುವಂತ ಒಂದು ಇನ್ನೊಂದು ಈ ನಮ್ಮ.